ಪೊರಕೆಗೆ ಒಂದು ಬಾಟ್ಲನ್ನ ಸೇರಿಸಿ ನೋಡಿ, ಕೆಲಸ ಕೂಡ ಈಸಿ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ ಈ ಥರ ಮಾಡೋದ್ರಿಂದ. ಮತ್ತು ನಿಮಗೆ ಪೊರಕೆ ಕೂಡ ಒಳ್ಳೆಯ ಒಂದು ಬಾಳಿಕೆ ಕೂಡ ಬರುತ್ತೆ. ಈ ಥರ ಮಾಡಿ ಯೂಸ್ ಮಾಡೋದ್ರಿಂದ ಹತ್ತು ವರ್ಷ ಆದರೂ ಕೂಡ ನಿಮ್ಮ ಮನೆ ಪೊರಕೆ ಹಾಳಾಗೋದಿಲ್ಲ. Welcome back to my channel. ಮೊದಲನೇ ಟಿಪ್ ನೋಡೋಣ. ಇವಾಗ ಈ ಟೈಮಲ್ಲಿ ಜಾಸ್ತಿಯಾಗಿ ಎಲ್ಲರಿಗೂ ಕೋಲ್ಡು, ಕೆಮ್ಮು, ಕಾಫು, ಕಫ ಕಟ್ಕೊಳ್ಳುತ್ತೆ, ಎಲ್ಲ ಜಾಸ್ತಿಯಾಗಿ ಈ ಕ್ಲೈಮೇಟಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ಏನು ಮಾಡೋದು ಅಂತ ನೋಡೋಣ. ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಇವಾಗ ಚಟ್ನಿ ಎಲ್ಲ ಹಾಕೋಕ್ಕೆ ಯೂಸ್ ಮಾಡ್ತೀವಲ್ಲ, ಆ ಥರ ಒಂದು ಚಿಕ್ಕದು ಸ್ಪೂನ್ ತೊಗೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿಯಾಗಿ ಬಿಸಿ ಮಾಡ್ಕೋಬಾರ್ದು, ಲೈಟಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಹನಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಹನಿನ ಸೇರಿಸ್ಕೊಂಡಿದ್ದೀನಿ. ಹನಿ ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಕೂಡ ಅಷ್ಟೇ, ಒಂದು ಚಿಟಿಕೆಯಷ್ಟು ಉಪ್ಪು, ಜಾಸ್ತಿ ಹಾಕೋಬಾರ್ದು, ಉಪ್ಪು ಕೂಡ ಸ್ವಲ್ಪ ಹಾಕೋಬೇಕು. ಮತ್ತು ಪೆಪ್ಪರ್ ಪುಡಿ, ಪೆಪ್ಪರ್ ಕಾಳು ಮೆಣಸಿನ ಪುಡಿ, ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು ಸ್ಪೂನಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾವು ನೈಟು ಊಟ ಆದಮೇಲೆ ಮಲಗೋಕ್ಕಿಂತ ಮುಂಚೆ ಇದನ್ನು ತಗೊಂಡ್ರೆ ನಿಮಗೆ ಕೆಮ್ಮು ಕಡಿಮೆ ಆಗುತ್ತೆ, ಕಫ ಕೂಡ ಕಡಿಮೆ ಆಗುತ್ತೆ. ಮತ್ತೊಂದು ಟಿಪ್ ನೋಡೋಣ. ಇವಾಗ ವಯಸ್ಸಾದವರಿಗೆಲ್ಲ ಸೂಜಿಗೆ ದಾರ ಹಾಕೋಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಈ ಟಿಪ್ಸನ್ನ ಫಾಲೋ ಮಾಡಿ ಈಸಿಯಾಗಿ ಹಾಕೋಬೋದು. ಅದು ಸ್ಪೂನಿನ ಸಹಾಯದಿಂದ ಯಾವ ಥರ ಸೂಜಿಗೆ ದಾರ ಹಾಕೋದು ಅಂತ ನೋಡೋಣ. ತುಂಬ ಈಸಿಯಾಗಿ ಹಾಕೋಬೋದು. ಯಾರಿಗೆ ಆಗಲ್ವೋ ಅವರೆಲ್ಲ ಕೂಡ ಈ ಟಿಪ್ಸನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಸೂಜಿಗೆ ದಾರನ ಈಸಿಯಾಗಿ ಹಾಕೋಬೋದು. ನೋಡಿ, ಒಂದು ಸ್ಟೀಲ್ ಸ್ಪೂನ್ ತೊಗೊಂಡಿದ್ದೀನಿ. ಇವಾಗ ನಾವು ಟೇಬಲ್ ಸ್ಪೂನ್ ಅಂತ ಏನು ಹೇಳ್ತೀವಿ ಆ ಥರ ಒಂದು ಸ್ಪೂನ್ ತೊಗೊಂಡು ಸ್ಪೂನಿಗೆ ನಾನು ದಾರದ ತುದಿನ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಅನ್ನನ ಉಜ್ಕೊಳ್ತಾ ಇದ್ದೀನಿ. ಅನ್ನನ ಹಾಕ್ಕೊಂಡು ಈ ದಾರಕ್ಕೆ ಅಂಟಿಸ್ಕೊಳ್ತಾ ಇದ್ದೀನಿ. ಸ್ಪೂನ್ಗೆ ಸ್ವಲ್ಪ ಅನ್ನ ಹಾಕಿ ದಾರನ ಸ್ಟಿಕ್ ಮಾಡ್ಕೊಂಡಿದ್ದೀನಿ. ಆಮೇಲೆ ತುದಿಗೂ ಕೂಡ ಸ್ವಲ್ಪ ಅನ್ನನ ಉಜ್ಕೊಂಡಿದ್ದೀನಿ. ಇವಾಗ ನೋಡಿ, ಚಿಕ್ಕ ಸೂಜಿಗೆ ದಾರನ ಕೂಡ ಹಾಕೋಬೋದು. ನಾನು ಚಿಕ್ಕ ಸೂಜಿ ತೊಗೊಂಡಿದ್ದೀನಿ, ದೊಡ್ಡ ಸೂಜಿ ಕೂಡ ಈ ಥರನೇ ಹಾಕ್ಕೊಂಡ್ರೆ ಈಸಿಯಾಗಿ ದಾರ ಹಾಕೋಬೋದು. ಯಾರಿಗೆ ಕಷ್ಟ ಅಂತ ಆಗುತ್ತೋ ಈ ಥರ ಒಂದ್ಸರಿ ಟ್ರೈ ಮಾಡಿ, ತುಂಬ ಯೂಸ್ ಆಗುತ್ತೆ. ಚಿಕ್ಕದಾಗಲಿ ದೊಡ್ಡ ಸೂಜಿ ಕೂಡ ನೀವು ಈಸಿಯಾಗಿ ದಾರ ಹಾಕೋಬೋದು. ನೋಡಿ, ಇವಾಗ ಎಷ್ಟು ಸುಲಭವಾಗಿ ದಾರ ಹಾಕೋಬೋದು.
ಯಾರಿಗೆ ಕಾಣಲ್ವೋ ಅವರು ಕೂಡ ಈ ಥರ ಮಾಡಿಕೊಂಡ್ರೆ ಸೂಜಿಗೆ ಈಸಿಯಾಗಿ ದಾರನ ಹಾಕೋಬೋದು. ಮತ್ತೊಂದು ಟಿಪ್ ನೋಡೋಣ. ಕರ್ಬೇವಿನ ಸೊಪ್ಪು ನಾವು ಸೊಪ್ಪೆಲ್ಲ ತಂದು ಫ್ರಿಜ್ಜಲ್ಲಿ ಇಟ್ಟಾಗ ಬೇಗ ಬಾಡೋಗುತ್ತೆ, ಒಣಗೋಗುತ್ತೆ. ಈ ಥರ ಮಾಡಿಕೊಂಡ್ರೆ ನಿಮಗೆ ಎರಡು ತಿಂಗಳ ತನಕ ಕರ್ಬೇವಿನ ಸೊಪ್ಪು ಗ್ರೀನಾಗೇ ಇರುತ್ತೆ. ನಾವು ಫ್ರೆಶ್ಶಾಗಿ ತಂದು ಯಾವ ಥರ ತರ್ತೀವೋ ಅದೇ ಥರನೇ ಎರಡು ತಿಂಗಳು ಕೂಡ ಫ್ರೆಶ್ಶಾಗೇ ಇರುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಫಸ್ಟು ಕ್ಲೀನಾಗಿ ಈ ಥರ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ಬಿಡಿಸ್ಕೊಂಡು ಆದಮೇಲೆ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಆದಮೇಲೆ ಇವಾಗ ಯಾವುದಾದ್ರೂ ಒಂದು ವಾಟರ್ ಬಾಟ್ಲಾದರೂ ಕೂಡ ತೊಗೋಬೋದು, ಅಲ್ಲ ಜ್ಯೂಸ್ ಬಾಟ್ಲು ಕೂಡ ಆದರೂ ತೊಗೋಬೋದು. ನಾನು ಈ ಥರ ಒಂದು ಜ್ಯೂಸ್ ಬಾಟ್ಲು ತೊಗೊಂಡಿದ್ದೀನಿ. ಇದನ್ನು ಸ್ಟಿ ಮೇನ್ ಮೇಲೆ ಸ್ಟಿಕ್ಕರ್ ಇದೆ, ಅದನ್ನ ತೆಗೆದ್ಬಿಟ್ಟು ಆಮೇಲೆ ಯಾವ ಥರ ಯೂಸ್ ಮಾಡೋದು ಅಂತ ನೋಡೋಣ. ಕ್ಲೀನಾಗಿ ಇದನ್ನೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಇದ್ರೂ ಏನು ತೊಂದರೆ ಇಲ್ಲ. ಇವಾಗ ಕೆಳಗಡೆ ಪಾರ್ಟನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಸೈಡನ್ನು ಕಟ್ ಮಾಡ್ಕೋಬೇಕು. ಈ ಥರ ಮಾಡಿ ಹಾ ಇಟ್ಕೊಂಡ್ರೆ ನಿಮಗೆ ಎರಡು ತಿಂಗಳು ತನಕ ಒಂದು ಚೂರು ಕೂಡ ಒಣಗೋದಾಗಲಿ ಬಾಡೋಗೋದಾಗಲಿ ಕೂಡ ಆಗಲ್ಲ. ತುಂಬ ಫ್ರೆಶ್ ಆಗಿರುತ್ತೆ ಕರ್ಬೇವಿನ ಸೊಪ್ಪು. ನೋಡಿ, ಇವಾಗ ಕೆಳಗಡೆನ ಭಾಗ ಏನಿದೆ ಬಾಟ್ಲದು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಆದಮೇಲೆ ನಾನು ಮೇಲಿನ ಭಾಗ ಏನಿದೆ ಅದನ್ನು ನಾಲ್ಕು ಕಡೆ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡಿ ಆಮೇಲೆ ಯಾವ ಥರ ಜೋಡಿಸ್ಕೊಳ್ಳೋದು ಅಂತ ನೋಡೋಣ. ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿಯಾಗಿ ಕಟ್ ಮಾಡ್ಕೋಬೇಕು ಅಂತಲೇ ಇಲ್ಲ. ಈ ಥರ ಬಾಟ್ಲು ಒಳಗಡೆ ಹಾಕೊಳ್ಳೋದ್ರಿಂದ ನಿಮಗೆ ಫ್ರೆಶ್ ಆಗಿರುತ್ತೆ ಕರ್ಬೇವಿನ ಸೊಪ್ಪು. ಇವಾಗ ನೋಡಿ, ಕೆಳಗಡೆ ಭಾಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಆದಮೇಲೆ ಕರ್ಬೇವಿನ ಸೊಪ್ಪನ್ನ ನೋಡಿ ಈ ಥರ ಇಟ್ಕೊಂಡು ಮೇಲ್ಗಡೆಯಿಂದ ಬಾಟ್ಲನ್ನ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಅರ್ಧ ಬ ಪಾರ್ಟ್ ಏನಿದೆ ಅರ್ಧ ಭಾಗ ಅದಕ್ಕೆ ಹಾಕಿ ಈ ಥರ ಸೇರಿಸ್ಕೊಂಡು ನೋಡಿ ಇವಾಗ ಇದನ್ನು ಈ ಥರ ಕ್ಲೋಸ್ ಮಾಡ್ಕೋಬೇಕು. ಫುಲ್ ಕವರ್ ಆಗುತ್ತೆ. ಈ ಥರ ಕವರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ನೋಡಿ ಎಷ್ಟು ಚೆನ್ನಾಗಿ ಕ್ಲೋಸ್ ಮಾಡ್ಕೋಬೋದು ಅಂತ. ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ನಿಮಗೆ ಎರಡು ತಿಂಗಳ ತನಕ ನಿಮಗೆ ಕರ್ಬೇವಿನ ಸೊಪ್ಪು ಹಾಳಾಗೋದೇ ಇಲ್ಲ, ತುಂಬ ಫ್ರೆಶ್ ಆಗಿರುತ್ತೆ. ಯಾವಾಗ ಬೇಕು ಆವಾಗ ಈ ಥರ ತೆಗೆದುಬಿಟ್ಟು ಒಂದೊಂದೇ ಕಡ್ಡಿನ ತಗೋಬೋದು. ಮತ್ತು ಹಾಗೆಯೇ ಜೋಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಕರ್ಬೇವಿನ ಸೊಪ್ಪು ತುಂಬ ಫ್ರೆಶ್ ಆಗಿರುತ್ತೆ. ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಈ ಟಿಪ್ಸನ್ನು ಫಾಲೋ ಮಾಡಿ. ಫ್ರಿಜ್ಜಲ್ಲೇ ಇಟ್ಕೋಬೇಕು, ಔಟ್ ಸೈಡಲ್ಲಿ ಇಟ್ಟರೆ ಬೇಗ ಹಾಳಾಗುತ್ತೆ. ಈ ಥರ ಮಾಡಿ ಇಟ್ಕೊಂಡ್ರೆ ಎರಡು ತಿಂಗಳು ಆಗಿರುತ್ತೆ. ಇವಾಗ ಪೊರಕೆ, ಕಡ್ಡಿ ಪೊರಕೆ ಏನು ನಾವು ಯೂಸ್ ಮಾಡ್ತೀವಿ, ಗುಡಿಸ್ದಾಗೆಲ್ಲ ಬಿಚ್ಕೊಂಬರುತ್ತೆ. ಎಷ್ಟೇ ಏನೇ ಕಟ್ಟಿದ್ರೂ ಕೂಡ ಬಿಚ್ಕೊಂಬಂದ್ಬಿಡುತ್ತೆ. ಸೈಡ್ ಸೈಡೆಲ್ಲ ಕಡ್ಡಿ ಎಲ್ಲ ಜಾರೋಗುತ್ತೆ. ಮತ್ತು ಬಿದ್ದೋದ್ರೆ ಕಡ್ಡಿನ ಜೋಡಿಸ್ಕೊಳ್ಳೋದು ಕೂಡ ಕಷ್ಟ. ಅದಕ್ಕೆ ಏನು ಮಾಡಬೇಕು ಅಂದರೆ ಇವಾಗ ಒಂದು ನೋಡಿ, ಇವಾಗ ಸೈಡ್ ಸೈಡೆಲ್ಲ ಕಡ್ಡಿಯೆಲ್ಲ ಸೈಡ್ ಜಾರ್ಕೊಂಡಿದೆ. ಅದನ್ನೆಲ್ಲ ಒಂದು ಲೆವೆಲಾಗಿ ಮಾಡ್ಕೊಂಡು ಆದಮೇಲೆ ಒಂದು ವಾಟ್ರ್ ಬಾಟ್ಲ್ ತೊಗೊಂಡಿದ್ದೀನಿ. ಯಾವುದಾದ್ರೂ ಬಾಟ್ಲು ತೊಗೋಬೋದು, ಬಿಸ್ಲರಿ ಬಾಟ್ಲು ಅದ ಬಾಟಲ್ ಆದರೂ ಆಗುತ್ತೆ. ಯಾವುದಾದ್ರೂ ಒಂದು ವಾಟ್ರ್ ಬಾಟ್ಲನ್ನ ತೊಗೊಂಡಿದ್ದೀನಿ. ಇವಾಗ ಬಾಟ್ಲದು ಸೈ ಕೆಳಗಡೆ ಭಾಗನ ಸ್ವಲ್ಪ ಕಟ್ ಮಾಡ್ಕೋಬೇಕು. ಈ ಥರ ಫುಲ್ ಎಲ್ಲ ಕಟ್ ಮಾಡಿಕೊಂಡು ನೀಟಾಗಿ ಒಂದೇ ಲೆವೆಲಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಆದಮೇಲೆ ಈ ಬಾಟ್ಲು ಒಳಗಡೆ ನಾನು ಪೊರಕೆನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಪೊರಕೆ ಹತ್ತು ವರ್ಷ ಆದರೂ ಕೂಡ ಒಂದು ಕಡ್ಡಿ ಹಾಳಾಗಲ್ಲ. ನಾವು ಜಾಸ್ತಿಯಾಗಿ ಪೊರಕೆನ ಯೂಸ್ ಮಾಡೋದೇ ಕಡಿಮೆ, ಔಟ್ಸೈಡೆಲ್ಲ ಗುಡ್ಸೋಕ್ಕೆ ಯೂಸ್ ಮಾಡ್ತೀವಿ. ಈ ಥರ ಮಾಡಿಕೊಂಡು ನೀವು ಮೇಲ್ಗಡೆ ಇರುವ ಧೂಳನ್ನು ಕೂಡ ಕ್ಲೀನ್ ಮಾಡ್ಕೋಬೋದು. ಇವಾಗ ನೋಡಿ, ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಆ ಬಾಟ್ಲು ಒಳಗಡೆ ಈ ಪೊರಕೆನ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಆದಮೇಲೆ ಸ್ವಲ್ಪ ಸ್ಟವ್ ಆನ್ ಮಾಡಿಕೊಂಡು ಇದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಬಿಸಿ ಮಾಡ್ಕೋಬೇಕು. ಒಂದೇ ಕಡೆ ಇಟ್ಕೋಬಾರ್ದು. ಒಂದೇ ಕಡೆ ಇಟ್ಕೊಂಡ್ರೆ ಬೇಗ ಅದು ಮೆಲ್ಟಾಗಿ ಹಾಳಾಗುತ್ತೆ ಬಾಟ್ಲು. ಇವಾಗ ಒಂದು ಬಟ್ಟೆ ತಗೊಂಡು ಇದನ್ನು ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ನೀವು ಸೈಡೆಲ್ಲ ಒಂದೇ ಕಡೆ ತಿರುಗಿಸ್ತಾ ಇರಬೇಕು. ಒಂದೇ ಸರಿ ಜಾಸ್ತಿಯಾಗಿ ಹೀಟ್ ಇಟ್ಕೊಂಡು ಮಾಡ್ಕೋಬಾರ್ದು. ಕಡಿಮೆ ಹೀಟ್ ಇಟ್ಕೊಂಡು ಈ ಥರ ತಿರುಗಿಸ್ತಾ ಬಂದರೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ ಪೊರಕೆ. ನಿಮಗೆ ದಾರ ಕಟ್ಟಬೇಕು ಅಂತಲೇ ಇಲ್ಲ. ನೋಡಿ, ಈ ಥರ ಒಂದು ಬಟ್ಟೆ ಸಹಾಯದಿಂದ ಕ್ಲೀನಾಗಿ ಈ ಥರ ಉಜ್ಕೊಂಬಿಡಿ. ಆವಾಗ ಲೆವೆಲ್ಲಾಗಿ ಕೂತ್ಕೊಳ್ಳುತ್ತೆ. ಮತ್ತು ಕೈಗೆ ಸಿಗೋದಾಗಲಿ ಕೂಡ ಆಗೋದಿಲ್ಲ, ಮತ್ತು ಕೈ ಕುಯ್ಕೊಳ್ಳೋದು ಆ ಥರ ಏನಾದರೂ ಕೂಡ ಆಗೋದಿಲ್ಲ ಈ ಥರ ಮಾಡಿಕೊಂಡ್ರೆ, ಎಡ್ಜೆಲ್ಲ ತಗಲಿದ್ರೆ. ನೋಡಿ, ಇವಾಗ ಕ್ಲೀನಾಗಿ ಟೈಟಾಗಿ ಕುತ್ಕೊಳ್ಳುತ್ತೆ. ಒಂದು ಕಡ್ಡಿ ಕೂಡ ಜಾರಲ್ಲ. ನೀವು ಹಿಡಿದು ಎಳೆದ್ರೂ ಕೂಡ ಬರಲ್ಲ, ಅಷ್ಟು ಟೈಟಾಗಿರುತ್ತೆ. ಈ ಥರ ಬಾಟ್ಲು ಹಾಕ್ಕೊಂಡು ನೀವು ಪೊರಕೆ ಯೂಸ್ ಮಾಡೋದ್ರಿಂದ ತುಂಬ ಯೂಸ್ ಆಗುತ್ತೆ. ನೋಡಿ, ನಾನು ಕಟ್ಕೊಂಡಿರುವ ದಾರನ ಕೂಡ ತೆಗೆದ್ಬಿಡ್ತಾ ಇದ್ದೀನಿ. ಈ ಥರ ಬಾಟ್ಲು ಹಾಕ್ಕೊಂಡ್ರೆ ನಿಮಗೆ ದಾರ ಕಟ್ಕೋಬೇಕು ಅಂತಲೇ ಇಲ್ಲ. ಇದೇ ಪೊರಕೆಯಿಂದ ನಾನು ಮನೆಯಲ್ಲಿ ಇರುವ ಇವಾಗ ಸ್ಪೈಡರ್ ವೆಬ್ಬೆಲ್ಲ ಕಟ್ಕೊಂಡಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು. ಇದಕ್ಕೆ ನಾನು ತುದಿ ಭಾಗಕ್ಕೆ ಏನು ಬಾಟ್ಲು ತುದಿ ಇದೆಯಲ್ವ, ಅದಕ್ಕೆ ಒಂದು ಕಡ್ಡಿ ಹಾಕ್ಕೊಂಡು ನಿಮಗೆ ಎಷ್ಟು ಉದ್ದ ಲೆಂತ್ ಬೇಕೋ ಅಷ್ಟು ಹಾಕ್ಕೊಂಡು ಆಮೇಲೆ ಎಲ್ಲ ಕಡೆಯೂ ಕ್ಲೀನ್ ಮಾಡ್ಕೋಬೋದು. ಮೇಲೆ ಕೈ ಸಿಗಲ್ಲ ಅಂದ್ರೂ ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೋದು. ತುಂಬ ಯೂಸ್ ಆಗುತ್ತೆ. ಬೇಕಾದ್ರೆ ಒಂದು ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಏನೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. Thank you.